ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಖುಷಿ ಯಶಸ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್.
ಅರ್ಲ ಹಂಗ ಕುಣಿಬೇಕು.
ನಮ್ಮ ಖುಷಿ ಯಶಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ಇನ್ನು ನೈಟು ಮೈಸೂರಿಗೆ 12 ಗಂಟೆಯಿಂದ ನಾವು ಹೊರಟು ಅಲ್ಲಿಗೆ ಹೋದ ತಕ್ಷಣ ಬೆಳಗ್ಗೆ 5 ಗಂಟೆ 5:45 ಆಗ್ತಾ ಬಂದಿತ್ತು ಫ್ರೆಂಡ್ಸ್. ಇನ್ನು ಮೊದಲನೇದಾಗಿ ನಾವು ಮೈಸೂರು ಅರಮನೆ ಹತ್ರ ಇಳಿದ್ಬಿಟ್ಟು ಅಲ್ಲೆಲ್ಲಾದ್ನೂ ಸ್ವಲ್ಪ ಹೊತ್ತು ನೋಡಿದ್ವಿ. ನಂತರ ಒಂದು 10 ನಿಮಿಷದ ನಂತರ ನಾವು ಹೋಗಿ ಟಿಫನ್ ಮಾಡೋಣ ಅಂತ ಅಲ್ಲೇ ತಿಂಡಿ ಮುಗಿಸ್ಕೊಂಡು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ತಿಂಡಿ ಮುಗಿಸ್ಕೊಂಡು ನಂತರ ನಾವು ರೈಲ್ವೆ ಮ್ಯೂಸಿಯಂ ನೋಡೋದಕ್ಕೆ ಅಂತ ಹೊರಟ್ವಿ ಫ್ರೆಂಡ್ಸ್. ನಾನು ರೈಲ್ವೆ ಮ್ಯೂಸಿಯಂನ ಇದೇ ಮೊದಲನೇ ಸಾರಿ ಮೈಸೂರಲ್ಲಿ ನೋಡ್ತಾ ಇರೋದು. ರೈಲ್ವೆ ಸ್ಟೇಷನ್ನಿನ ಪಕ್ಕದಲ್ಲೇ ಈ ರೈಲ್ವೆ ಮ್ಯೂಸಿಯಂ ಇದೆ. ಈಗ ನನ್ನ ಫ್ರೆಂಡ್ಸು ನಾವು ಹಾಗೂ ನನ್ನ ಫ್ರೆಂಡ್ಸಿನ ಮಕ್ಕಳು, ನನ್ನ ತಮ್ಮ, ನಾವೆಲ್ಲರೂ ಕೂಡ ಈ ಒಂದು ಮ್ಯೂಸಿಯಂ ನೋಡೋದಕ್ಕೆ ಹೋದ್ವಿ. ಸ್ವಲ್ಪ ಟೈಮ್ ಆಗೇ ಹೋಗಿದ್ದರಿಂದ ಬೇಗ ಬೇಗ ನೋಡೋಣ ಅಂದ್ಕೊಂಡು ಹೋದ್ವಿ. ಇಲ್ಲಿ ರೈಲ್ವೆ ಮ್ಯೂಸಿಯಂನ ಒಂದು
ಇಲ್ಲಿ ಕಾರ್ ಪಾರ್ಕಿಂಗು, ಅಲ್ಲೆಲ್ಲ ಟ್ರ್ಯಾಕು.
ಮಾಡೆಲ್ ಇದೆ ಫ್ರೆಂಡ್ಸ್. ಇಲ್ಲಿ ಈ ಒಂದು ಮಾಡೆಲ್ ಮೊದಲೇದಾಗಿ ನಾವಿಲ್ಲಿ ಟೋಕನ್ ತಗೋಬೇಕಾಗತ್ತೆ.
ಎಷ್ಟು ಚೆನ್ನಾಗದ.
ತಗೊಂಡು ಒಳಗಡೆ ಹೋದ್ವಿ. ನಂತರ ಈ ಒಂದು ಮ್ಯೂಸಿಯಂನ ಮಾಡೆಲ್ ಪಕ್ಕದಲ್ಲೇ ಒಂದು ಬುದ್ಧನ ಮೂರ್ತಿ ಇದೆ. ನಂತರ ಎಲ್ಲ ಹಳೆ ಕಾಲದಲ್ಲಿದ್ದಂತಹ ಎಲ್ಲ ರೈಲ್ವೆಯ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ರೈಲ್ವೆ ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು.
ಅದ್ ಮಾಡ್ದಾ ಖುಷಿಯೋ?
ಈ ಒಂದು ಮ್ಯೂಸಿಯಂನಲ್ಲಿ ಟ್ರ್ಯಾಕಿಂದ ಹಿಡಿದು ಪ್ರತಿಯೊಂದು ಕಲ್ಲ ಹೇಗಿತ್ತು, ಕಲ್ಲು, ಟ್ರ್ಯಾಕು ಹಾಗೂ ಎಲ್ಲ ರೀತಿಯಂತಹ ಬೋಗಿಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು.
ಇನ್ನೂ ಕೂತ್ಕೊ.
ಮಾಡೆಲ್ಸ್ಗಳನ್ನ ಇಲ್ಲಿ ತುಂಬ ನೈಜವಾಗಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ಈ ಮ್ಯೂಸಿಯಂ ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ಯಾಕಂದರೆ ಮಕ್ಕಳಿಗೆ ರೈಲು ಅಂದ್ರೇ ತುಂಬ ಇಷ್ಟ. ಸೊ ಇಲ್ಲಿ ಮಕ್ಕಳು ರೈಲ್ವೆ ಮ್ಯೂಸಿಯಮ್ಮಲ್ಲಿ ಆಟ ಆಡೋದಕ್ಕಂತೂ ತುಂಬಾ ಖುಷಿಪಟ್ಟರು. ಪ್ರತಿಯೊಂದು ಬೋಗಿಯಲ್ಲೂ ಕೂಡ ಹತ್ತೋದು ಇಳಿಯೋದು ಎಲ್ಲ ಮಾಡಿ ತುಂಬಾ ಖುಷಿಪಟ್ಟರು. ಹಾಗೆಯೇ ಸ್ಪೆಷಲಿ ನನ್ನ ಮಗನಿಗೆ ಮಾತ್ರ ರೈಲು ಅಂದರೆ ಚಿಕ್ಕಂದಿನಿಂದಲೂ ತುಂಬಾ ಇಷ್ಟ. ಹಾಗಾಗಿ ಮೊದಲು ಈ ಮ್ಯೂಸಿಯಂನ ನೋಡೋದಕ್ಕೆ ಹೋದ್ವಿ.
ಲೋಕೋ ಪೈಲಟ್. ವಾವ್, ಎಷ್ಟು ಚೆನ್ನಾಗೈತೆ ನೋಡು. ಟ್ರ್ಯಾಕ್ ಅಂದ್ರೆ ನೋಡಿ ಎಷ್ಟು ಚೆನ್ನಾಗೈತಿ. ಮಾಡಲ್ಲ ರೈಲ್ವೆ.
ಇದು ಒಳಗ್ ಕೂತ್ಕೋಬೇಕಪ್ಪ.
ಏ, ಒಳಗಡೆ ಹೋಗ್ಬೋದು ಅನ್ಸುತ್ತೆ ಅಮ್ಮ, ಒಳಗಡೆ ಹೋಗ್ಬೋದಾ?
ಒಳಗೆಲ್ಲ ನೋಡ್ಬೋದು, ಹೋಗಿ ಹತ್ ಕುತ್ಕೋಬಹುದು ನೋಡಲ್ಲ.
ಬಾ ಬಾ ಬಾ.
ಹೋಗಿ ಕವರ್ ಮಾಡ್ಬೇಕು ಬಾ.
ಸೌಂಡ್ ಎಲ್ಲ
ಏ ಸಿದ್ದು,
ಆಗೋದು ಸುಮ್ಮನೆ ಕವರ್ ಮಾಡು, ಅಲ್ಲಿ ತಕೋ.
ಕರ್ಕೊಂಬಂದಿದ್ದೆ.
ಲಗೇಜ್
ಅದೇ ಮೇಲೆ
ಇನ್ನು ಈ ಟ್ರ್ಯಾಕ್ಗಳನ್ನು ಹಾಗೂ ರೈಲು ಇಂಜಿನ್ಗಳನ್ನ ನೋಡಿದ್ದೇ ತಡ ಮಕ್ಕಳು ಪ್ರತಿಯೊಂದು ಇಂಜಿನ್ಗಳಲ್ಲೂ ಹತ್ತೋದು ಇಳಿಯೋದನ್ನು ಮಾಡೋದಕ್ಕೆ ಶುರು ಮಾಡಿದರು.
ಏ ಹತ್ತಂಗಿಲ್ಲ ಅಲ್ಲಿ.
ಸುಮಾರು ಒಂದು 2 ಅವರ್ಸ್ ಅಲ್ಲೇ ಆಗೋಯ್ತು. ಯಾಕೆಂದರೆ ಪ್ರತಿಯೊಂದು ಇಂಜಿನಲ್ಲೂ ಕೂಡ ಅವರು ಹತ್ತಿ ಇಳಿದು ಹತ್ತಿ ಇಳಿದು ಫೋಟೋಸ್ ತೆಗೆಯೋದು, ವಿಡಿಯೋಸ್ ತೆಗೆಯೋದು ತುಂಬಾ ಟೈಮ್ ಮಾಡಿದರು. ಬಟ್ ನೋಡೋದಕ್ಕಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್ ನಮಗೆ. ಯಾಕೆಂದರೆ ನಾನು ಮೊದಲೇದಾಗಿ ರೈಲು ಅಂದ್ರೆ ತುಂಬ ಇಷ್ಟಪಡ್ತೀನಿ, ಹಾಗೆಯೇ ಮಕ್ಳಿಗೂ ಕೂಡ ತುಂಬ ಇಷ್ಟ. ಇನ್ನು ಈ ಒಂದು ಹಿಂದಿನ ಕಾಲದಲ್ಲಿದ್ದಂಥ ರೈಲು ಬೋಗಿಗಳನ್ನು ಕೂಡ ನಾವು ಇಲ್ಲಿ ನೈಜವಾಗಿ ನೋಡೋದಕ್ಕೆ ತುಂಬಾ ಇಷ್ಟ ಆಯಿತು. ಮಕ್ಕಳು ಕೂಡ ತುಂಬ ಹೊತ್ತು ಪಾರ್ಕಲ್ಲೆಲ್ಲ ಆಟ ಆಡಿದರು. ನನ್ನ ತಮ್ಮನೂ ಕೂಡ ನಮ್ಮ ಜೊತೆ ಬಂದಿದ್ದ. ಇನ್ನೇನು ಮಕ್ಕಳ ಜೊತೆ ನಾವು ಕೂಡ ಕೆಲವೊಂದು ಟೈಮಲ್ಲಿ ಮಕ್ಕಳಾಗಬೇಕಾಗತ್ತೆ, ಹಾಗೇನೇ ಆಯಿತು ಇಲ್ಲಿ. ಕಾರಣ ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಸುತ್ತಾಡಿ, ಅವರೆಲ್ಲಿ ಫೋಟೋ ತೆಗೀತಾರೋ ಎಲ್ಲ ಕಡೆಯೂ ಫೋಟೋ ತೆಗೆಯೋದು, ವಿಡಿಯೋಸ್ ಮಾಡೋದು ತುಂಬಾ ಟೈಮ್ ಆಯಿತು. ಬಟ್ ಮಾಡಲ್ಸನ್ನು ನೋಡೋದಕ್ಕೆಂತೂ ತುಂಬಾ ಖುಷಿಯಾಗೋಯಿತು.
ಹುಷಾರು.
ಯಾವ್ಯಾವ ರೀತಿ ಇಂಜಿನ್ಗಳು ಆಗಿನ ಕಾಲದಲ್ಲಿದ್ವು, ಲೈಕ್ ಉಗಿ ಬಂಡಿ ಆ ಥರ ಎಲ್ಲ ಹೇಳ್ತಾ ಇದ್ರಲ್ಲ ಫ್ರೆಂಡ್ಸ್, ಅವೆಲ್ಲ ಕೂಡ ನಾವಿಲ್ಲಿ ನೋಡೋದಕ್ಕೆ ಸಿಗ್ತವೆ.
ಏ ಲೋಕೋಪಲ್ಲಿ ಇಟ್ಟಿದ್ದಾರೆ.
ಹಾಗೆ
ಅವನು ಫುಲ್ಲು ಖುಷಿ ಆಗೋದ.
ಅಯ್ಯೋ, ಅವನೀಗ ಎಷ್ಟೋ ತನಕ ನೋಡಕ್ ಬಿಟ್ಟವ್ರೆ. ಸುಮ್ ನೋಡಿ, ಅವ್ರು ಯಾವಾಗ ಹೊರಗೆ ಹೋಗಿ ಅಂತಾರ ಅಲ್ಲಿ ಬನ್ನಿ ಹೊರಗೆ ನೀವು, ಅದಕ್ಕೆ ಅವ್ರ ಮನೇಲಿ ಹೋಗ್ಬರ್ತಾವಂತ.
ಓ ಸಿದ್ದು,
ಅದ ಅಲ್ಲೆಲ್ಲ ಮಾಡ್ಕೊಂತಾರೆ
ಹಾ, ಇದೆ ರೈಲ್ವೆ ಸ್ಟೇಷನ್, ದೂರ ಇಲ್ಲ
ಗೊತ್ತು.
ನೋಡಪ್ಪ.
ಓಯ್ ಬಾ.
ನಿಜ ಹೇಳಬೇಕು ಅಂದರೆ ಈ ಒಂದು ಪಾರ್ಕ್ ತುಂಬ ಪೀಸ್ಫುಲ್ಲಾಗಿತ್ತು. ಯಾವುದೇ ರೀತಿಯಾದಂತಹ ಶಬ್ದ, ತುಂಬ ಗಲಾಟೆ ಏನಿಲ್ಲ, ತುಂಬ ಸೈಲೆಂಟ್ ಆಗಿರೋ ಒಂದು ವಾತಾವರಣ ಕೂಡ ಇಲ್ಲಿ ಇತ್ತು. ನಾವಂತೂ ಸುಮಾರು ಹೊತ್ತು ಈ ಒಂದು ಪ್ಲೇಸಲ್ಲಿ ಕೂತಿದ್ವಿ. ಹಾಗೆಯೇ ಈ ಒಂದು ಟ್ರೈನ್ ಇಲ್ಲಿ ಚಲಿಸೋ ಅಂಥ ಒಂದು ಬೋಗಿ ಆಗಿದೆ. ಇದರಲ್ಲಿ ಇದಕ್ಕೆ ನಾವು ಏನು ಟಿಕೆಟನ್ನು ಟೋಕನ್ ತೊಗೊಂಡಿರ್ತೀವೋ ಅದರಲ್ಲಿರೋ ಒಂದು ಟೋಕನ್ನ ಇವರು ತಗೊಂಡು ನಮಗೆ ಅಲ್ಲಿ ಕೂರಿಸ್ಕೊಂಡು ಒಂದೆರಡು ರೌಂಡನ್ನು ಕರ್ಕೊಂಡು ಹೋಗ್ತಾರೆ.
ಹಿಂಗ ಚೆನ್ನಾಗಿರೋದಲ್ಲ, ಬೇಗ ಬರ್ಬೇಕಾಗಿತ್ತು.
ಇದರಲ್ಲಿ ಹೋಗಬೇಕು ಅಂತಲೇ ಮಕ್ಕಳು ತುಂಬ ಹೊತ್ತು ಹಠ ಮಾಡಿದರು.
ಚಿನ್ನು, ಒಂದೆರಡು ರೀಲ್ಸ್ ಮಾಡಂತಲ್ಲ ನೆನಪಲ್ಲ.
ಸೊ ಹೋಗಿ ಈ ಇಂಜಿನಲ್ಲೂ ಕೂಡ ನಾವು ಕೂತು ಕೊನೆಗೂ ಒಂದೆರಡು ರೌಂಡು ಹೋಗಿ ಬಂದಾಯಿತು. ಬಟ್ ಇದು ಒಂದು ಸಾರಿ ಹೋಗಿ ಬಂದಾದಮೇಲೆ ಯಾವುದೇ ರೀತಿ ಮತ್ತೆ ನಾವು ಕೂತ್ಕೊಳ್ಳೋಕ್ಕಾಗಲ್ಲ. ಮತ್ತೆ ಕೂತು ಎರಡು ರೌಂಡ್ ಹೋಗಬೇಕು ಅಂದರೆ ಮತ್ತೊಂದು ಸಾರಿ ಟಿಕೆಟ್ ಮಾಡಿಸ್ಬೇಕಾಗತ್ತೆ, ಹಾಗೆಯೇ ಟೋಕನ್ ತೊಗೊಂಡು ಹೋಗಬೇಕಾಗತ್ತೆ. ನಂತರ ನಾನು ನನ್ನ ಫ್ರೆಂಡು ಹಾಗೂ ನನ್ನ ತಮ್ಮ ಅವರೆಲ್ಲರೂ ಕೂಡ ಒಂದು ಕಡೆಯಿಂದ ಪ್ರತಿಯೊಂದನ್ನು ನೋಡ್ಕೋತಾ ಹೋದ್ವಿ.
ಏನು ಬಾಯಲ್ಲಿ ಐಸ್ ಕ್ರೀಮ್ ಅಂಗಡಿ ಎಲ್ಲಿತ್ತದು?
ಹಾಗೆಯೇ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇಲ್ಲಿ ಈ ಟ್ರೈನ್ ಮೂವ್ ಆದ ಟೈಮಲ್ಲಿ ಮಾತ್ರ ಒಂದು ಒಳ್ಳೆ ಸೌಂಡ್ ಇದೆ ಫ್ರೆಂಡ್. ಆ ಒಂದು ರೈಲಿನ ಶಬ್ದವನ್ನು ಕೇಳೋದಕ್ಕೆ ತುಂಬ ಖುಷಿಯಾಗುತ್ತೆ.
ಇನ್ನೂ ಒಂದು ರೌಂಡ್ ಐತವ್ರಿ. ಬಾಯ್ ನನ್ನ ಮಕ.
ನಮ್ಗೇನ್
ಮೂಳು ಒಂದ್ಸರಿ ಒಂಜಿ ಸರಿ ನೆಟ್ಟೊಂಡಿ ಕುಳ್ರಾಗ ಹಾಕ್ಮಕಾರ ಮಸರಿ ಕುಳ್ರಾಗ ಇದ್ದೀರ ಒಂದು ಟಿಕೆಟ್ ಒಂದ್ ಸರಿ ಕುಳ್ಳೊಳಿಕಾರ. ಒಂದು ಈ ಟ್ರೈನ್ ಪೋವರಿಗೆ ರೂಪಾಯಿ ಹಾಕೋಣ, ತಿಂಗಳು ರೂಪಾಯಿ ಕೊಂಡನೆ ನೆಟ್ಟು ಕೊಳ್ಳೋಡಿ.
ನೀನೇ ಬಾರಪ್ಪ ಈ ಕಡೆ ಫ್ಯಾಮಿಲಿ.
ಒಂದ್ಸರಿ ಕೊಳ್ಳಿ ಹತ್ತು ರೂಪಾಯಿ ಒಂದ್ಸರಿ ಕೊಳ್ಳೋಡಿ.
ಇನ್ನೇನು ಈ ಎರಡು ರೌಂಡ್ ಹೋಗಿ ಬಂದಾಗ ಆದಂಥ ಖುಷಿ ತುಂಬಾ ಖುಷಿ ಆಯಿತು. Because ಮಕ್ಕಳಿಗೆ ಈ ಒಂದು ಟ್ರೈನ್ ಜರ್ನಿ ಅಂದ್ರೇ ಹಾಗೆ, ನಾವು ಮತ್ತೆ ಹೋಗೋಣ ಮತ್ತೆ ಹೋಗೋಣ ಅಂತ ತುಂಬ ಹಠ ಮಾಡಿದರು. ಬಟ್ ಕರ್ಕೊಂಡೋಗೋದು ಮಾತ್ರ ಎರಡೇ ರೌಂಡ್ ಅಂತ ಅಲ್ಲಿಗೆ ನಾವು ಸುಮ್ಮನಾದ್ವಿ. ನಂತರ ಇಲ್ಲಿ ಸುಮಾರೊತ್ತು ಆ ಇಂಜಿನಲ್ಲೇ ಮಕ್ಕಳು ಕೂತಿದ್ರು. ಈ ಒಂದು ಇಂಜಿನ್ ಎರಡು ರೌಂಡ್ ಮಾತ್ರ ಹೋಗುತ್ತೆ, ಅಲ್ಲೇ ಪಾರ್ಕ್ ಒಳಗಡೆನೆ ಕೂಡ ಅದು ಹೋಗಿ ಬರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಒಂದು ಆ ಒಂದು 2 ಟೈಮ್ ಹೋಗೋ ಅಂಥ ಖುಷಿ ತುಂಬಾ ಖುಷಿ ಅನಿಸುತ್ತೆ. ಹಾಗೆಯೇ ಈ ಪಾರ್ಕ್ ಹೇಳಬೇಕು ಅಂದರೆ ತುಂಬಾ ಹೈಜೀನ್ ಆಗಿದೆ. ಇಲ್ಲಿ ಗ್ರಾಸ್ ಆಗಲಿ, ಚೇರ್ಸ್ ಆಗಲಿ ತುಂಬ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಕಡೆನೂ ತುಂಬ ಸ್ವಚ್ಛ ಆಗಿದೆ, ಹಾಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಪಾರ್ಕನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ, ಯಾಕಂದರೆ ತುಂಬ ಕೂಲಾಗಿರೋ ಒಂದು ವಾತಾವರಣ ಇದೆ. ಹಾಗಾಗಿ ಖಂಡಿತ ಮೈಸೂರಿಗೆ ಹೋದಾಗ ಯಾರೂ ಮಿಸ್ ಮಾಡದೆ ಈ ಒಂದು ಮ್ಯೂಸಿಯಂಗೆ ಹೋಗಿ ಬನ್ನಿ ಅಂತ ನಾನು ಹೇಳ್ತೀನಿ. ಸುಮಾರು ಸರಿ ನಾನು ಈಗಾಗಲೇ ಮೈಸೂರಿಗೆ ಹೋಗಿದ್ರು ಕೂಡ ನನಗೆ ಮ್ಯೂಸಿಯಂ ಅಲ್ಲೇ ಹತ್ತಿರ ಇರೋದು ಗೊತ್ತಿರಲಿಲ್ಲ. ಬಟ್ ನನ್ನ ಫ್ರೆಂಡಿಂದ ಗೊತ್ತಾಗಿ ನಾವು ಯಾವತ್ತು ಗೊತ್ತಾಯಿತೋ ಆವತ್ತಿನಿಂದ ನನ್ನ ಮಗ ಮ್ಯೂಸಿಯಂಗೆ ಹೋಗೋಣ ಹೋಗೋಣ ಅಂತ ಹೇಳಿ ಈ ಸಾರಿ ಹೋದಂಗಾಯಿತು. ನಂತರ ಈ ಕಡೆ ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಇರೋದ್ರಿಂದ ಪದೇ ಪದೇ ಅಲ್ಲಿ ಹೋಗಿ ಎಲ್ಲ ಟ್ರೈನ್ಗಳನ್ನು ವಿಡಿಯೋ ಮಾಡ್ತಾ ಇದ್ದ.
ಲೋಕೋ ಪೈಲಟ್, ಲೋಕೋ ಪೈಲಟ್,
ಹಾಗೆಯೇ ಅದನ್ನು ಕೂಡ ತುಂಬಾ ಎಂಜಾಯ್ ಮಾಡಿದರು ಮಕ್ಕಳು. ಯಾಕಂದರೆ ಅವರಿಗೆ ಟ್ರೈನ್ ಅಂದರೆ ತುಂಬಾ ಇಷ್ಟ. ಸೊ ಟ್ರೈನ್ ಜರ್ನಿ ಅಂದರೆ ತುಂಬ ಇಷ್ಟಪಟ್ಟು ಹೋಗಬೇಕು, ಆ ಟ್ರೈನ್ಗೆ ಹೋಗಬೇಕು, ಈ ಟ್ರೈನ್ಗೆ ಹೋಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತುಂಬಾ ಇದೆ ಅವರಿಗೆ. ಆಮೇಲೆ ಯಾವುದೇ ಟ್ರೈನ್ ಬಂದರೂ ಕೂಡ ಅವರಿಗೆ ಪ್ರತಿಯೊಂದು ಟ್ರೈನ್ ಗೊತ್ತಿದೆ. ಅದು ನನಗೆ ತುಂಬ ಖುಷಿಯಾದಂಥ ವಿಷಯ.
ಲೋಕೋ ಪೈಲಟ್
because ನನಗೆ ಎಲ್ಲ ಟ್ರೈನ್ಗಳು ಯಾವ್ಯಾವುದು ಏನು ಅಂತ ಅಷ್ಟೊಂದಾಗಿ ಗೊತ್ತಾಗಿಲ್ಲ.
ಅಣ್ಣ.
ಬಟ್ ಅವನಿಗೆ ಟ್ರೈನ್ ಬಗ್ಗೆ ತುಂಬ ಇಷ್ಟ ಇರೋದ್ರಿಂದ ಅವನು ಎಲ್ಲ ವಿಚಾರಗಳನ್ನ ತಿಳ್ಕೊಳ್ತಾನೆ. ಹಾಗೆಯೇ ಅವನಿಗೆ ಲೋಕೋ ಪೈಲಟ್ ಆಗಬೇಕು ಅಂತಲೂ ಕೂಡ ತುಂಬ ಇಷ್ಟ ಇದೆ ಫ್ರೆಂಡ್ಸ್. ಹಾಗಾಗಿ ಎಲ್ಲ ಟ್ರೈನ್ಗಳ ಬಗ್ಗೆ ಅವನಿಗೆ ತುಂಬ ತಿಳ್ಕೊಳ್ಳೋ ಅಂಥ ಆಸಕ್ತಿ ಇದೆ.
ಹೇಯ್, ಕೈ ಆಡಿಸ್ಬಾರ್ದು.
ಅಲ್ಲೈತ್ ನೋಡ, ಅದ ಹೊಡೆಯೋದು.
ಏ, ದಾವಣಗೆರೆ ಬಂತ ಹೇಳಿರಿ.
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.
ಏ, ಮೈಸೂರ್ ಒಳಗ ಐತಲ್ಲ ಅಂತಾರ ಅದು.
Thank you.
ಓ.
ಇದು ಒಂದು ವರ್ಕಿಂಗ್ ಮಾಡೆಲ್ ಆಗಿರೋಂಥ ಒಂದು ಬೋಗಿ ಫ್ರೆಂಡ್ಸ್. ಇನ್ನು ಈ ನಮ್ಮ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.